आ गया आ गया। और 5 मिनट आओ जल्दी।
ಹಾ
आओ आओ।
ಅಣ್ಣ, ಟೊಮೊಟೊ ಬಾತು, ಚಿತ್ರಾನ್ನ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ಹೇಳಿ. ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ ಅಂದ್ಬಿಟ್ಟು.
ಓಕೆ, ಯಾವಾಗಿಂದ ಸ್ಟಾರ್ಟ್ ಆಗಿದೆ ಸರ್ ಇದು?
ಮೇಡಮ್, ಇದೊಂದು 1.5 ವರ್ಷ ಆಗಿದೆ.
ಹಾಂ, ಮುಂಚೆ ಏನು ಮಾಡ್ತಾ ಇದ್ರಿ ಸರ್?
ಮುಂಚೆ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದು, 2019ರ ತನಕ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದು.
ಓಕೆ ಓಕೆ.
ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡು ಈವ್ನಿಂಗ್ ಕಾಲೇಜ್ಗೆ ಹೋಗ್ಕೊಂಡು ಅಟ್ ಪ್ರೆಸೆಂಟ್ CA ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಮೇಡಮ್.
ಹ್ಞೂ. ಓಕೆ ಸರ್, ಜೊತೆಗೆ ಇದನ್ನು ಮಾಡ್ತಾ ಇದ್ದೀರಾ? ಈಗ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಹೌದು ಮೇಡಮ್. ಮೇಡಮ್, ಸಾಯಂಕಾಲ 6:30 7 ಗಂಟೆಗೆ ಸ್ಟಾರ್ಟ್ ಆದ್ರೆ 10:30 11 ಗಂಟೆ ತನಕನೂ ಹೋಟ್ಲ್ ಇರುತ್ತೆ ಮೇಡಮ್.
ಹ್ಞೂ. 10:30 11 ಗಂಟೆವರೆಗೂ ಸರ್.
ನೌಟಂಕಿ ದುನಿಯಾ ಮೇಡಮ್ ಇದು.
ಹ್ಞೂ ಹ್ಞೂ
ಪ್ರಾಮಾಣಿಕವಾಗಿದ್ರೆ ನಾಟಕ ಅಂತಾರೆ, ನಾಟಕ ಆಡೋರ್ನ ಪ್ರಾಮಾಣಿಕವಾಗೇ ನಂಬಿಡ್ತಾರೆ.
ಹ್ಞೂ.
ಸೊ ಹಂಗಾಗಿ ನಾವು ಪ್ರಾಮಾಣಿಕವಾಗಿ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದೀವಿ. ಹೊಟ್ಟೆ ತುಂಬಾ ಊಟ ಮಾಡ್ಬೋದು
ಓಕೆ, ಏನೇನೆಲ್ಲ ಸಿಗುತ್ತೆ ಸರ್ ಐಟಮ್ಸ್ ಎಲ್ಲ?
ಮೇಡಮ್. ಆನಿಯನ್ ದೋಸೆ, ಈರುಳ್ಳಿ ಸಾರಿ ಮಸಾಲೆ ದೋಸೆ, ಮೈಸೂರು ಮಸಾಲೆ, ಖಾಲಿ ದೋಸೆ, ಮೈಸೂರು ಮಸಾಲೆ, ಬಾತ್ ಮಸಾಲೆ, ಪುಡಿ ಮಸಾಲೆ.
ಹಾಂ
ಅಣ್ಣ, ಇವ್ರದೊಂದು ಆನಿಯನ್ ಇಡ್ಲಿ 5 ರೂಪಾಯಿ ಇಡ್ಲಿ ಮೇಡಮ್. ಒಂದ್ ಪೀಸ್ ಇಡ್ಲಿ 5 ರೂಪಾಯಿ, ಒಂದ್ ಪ್ಲೇಟ್ಗೆ ಅಣ್ಣ ಇನ್ನೂ ಎರಡು ಅವೈಲ್ ಕೊಡ್ತೀನಿ.
ಹಾಂ.
ಬಿಸಿ ಬಿಸಿ ಹೆಂಚ್ ಮೇಲೆ ಒಂದಲ್ಲ ಎರಡು ಕೊಡ್ತೀನಿ. ನಿಮ್ಗೆ ಯಾವ್ದು ಬೇಕಾದ್ರೂ ಕೊಡ್ತೀನಿ. ಇಲ್ಲಿ 40 ರೂಪಾಯಿ.
ಓಕೆ.
ವಾರದಲ್ಲಿ 6 ದಿವಸ ಮಾತ್ರ ಹೋಟ್ಲ್ ಇರುತ್ತೆ.
ಹ್ಞೂ ಹ್ಞೂ.
ಪ್ರತಿ ಭಾನುವಾರ ರಜಾ ಇರುತ್ತೆ.
ಓಕೆ.
ಭಾನುವಾರ ನಾವು ರಜಾ ಇರ್ತೀವಿ, ಆಫೀಸು ರಜಾ ಇರುತ್ತೆ. ಸೊ ಹಂಗಾಗಿ ಹೋಟ್ಲು ರಜಾ ಮಾಡಿದ್ರೆ ಇಲ್ಲಿರೋರು ಎಲ್ಲರೂ ಎರಡೆರಡು ಕಡೆ ಕೆಲಸ ಮಾಡೋರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಪ್ರತಿಯೊಬ್ರು ಓದ್ಬೇಕಾದ್ರೆ ಏನ್ ಕಷ್ಟ ಬಿದ್ದಿದ್ರು, ಆ ಕಷ್ಟ ನಮ್ ತರ ಕಷ್ಟ ಬೀಳೋರ್ಗೆ ಸ್ವಲ್ಪ ಅನುಕೂಲ ಆಗ್ಲಿ ಅಂದ್ಬಿಟ್ಟು ಪ್ರಾಮಾಣಿಕವಾಗಿ ಯಾರು ಬದುಕ್ತಾ ಇರ್ತಾರೆ ಅವ್ರಿಗಾಗಿ ಹೊಟ್ಟೆ ತುಂಬಲಿ ಅಂತ ಅಷ್ಟೇ ಮೇಡಮ್.
ಹಾಂ ಹಾಂ. ಓಕೆ ಸರ್, ಇದು ಕೆಲಸ ಜೊತೆಗೆ ಈ ಬಿಸ್ನೆಸ್ ಹೇಗೆ ಸರ್ ಮ್ಯಾನೇಜ್ ಮಾಡ್ತೀರಾ?
ಎಲ್ಲ ನನಗೆ ಸಿಗುತ್ತೆ ಮೇಡಮ್, ಅದ್ರದ್ದೇನು ತೊಂದರೆ ಇಲ್ಲ.
ನಿಮಗೆ ಟೈಮ್ ಸಿಗುತ್ತಾ ಹೆಂಗೆ ಅಂತ? ಸಿಗತ್ತೆ. ಓಕೆ.
ನನಗೆ ಕೆಲಸ ಕೊಟ್ಟಿರೋರು, ನಾನಿಲ್ಲಿ ಕೆಲಸ ಮಾಡ್ತಿರೋರು, ನನ್ ಕೆಲಸ ಕಲ್ಸ್ಕೊಟ್ಟವ್ರು ಎಲ್ಲರೂ ಪ್ರಾಮಾಣಿಕವಾಗಿ ಸಿಕ್ಕವ್ರೆ.
ಹಾಂ.
ಸೊ ಹಂಗಾಗಿ ನಾನು ದುಡಿತಾ ಇರೋದು ಪ್ರಾಮಾಣಿಕವಾಗಿ ದುಡ್ದಿದ್ದೀನಿ ಮೇಡಮ್.
ಓಕೆ ಸರ್, ನೀವು ಇವಾಗಲೇ ಹೇಳ್ತಿದ್ರಿ ಇಲ್ಲಿ ಇರೋರೆಲ್ಲ ಕೆಲಸ ಮಾಡ್ಕೊಂಡೇ ಜೀವನ ಮಾಡ್ತೀವಿ, ಇಲ್ಲಿ ಇದನ್ನು ಕೂಡ ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಂತ.
ಹೌದು ಮೇಡಮ್.
ಏನಕ್ಕೆ ಸರ್ ಇದೊಂದು ಥಾಟ್ ಯಾಕೆ ಬಂತು ಅಂತ?
ನಾನು ಹೇಳದ್ನಲ್ಲ ಮೇಡಮ್, ಈವ್ನಿಂಗ್ ಕಾಲೇಜ್ಗೆ ಓದ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಕೆಲಸ ಕಲ್ತಿದ್ದೀನಿ. ಸೊ ಹಂಗಾಗಿ ನಂತರ ಕಷ್ಟ ಬೀಳೋರ್ಗೆ ಸ್ವಲ್ಪ ಹೊಟ್ಟೆ ತುಂಬಲಿ ಅಂತ ಅಷ್ಟೇ.
ಹಾಂ. ಓಕೆ ಸರ್, ಇಲ್ಲಿ ನೀವು ಕೆಲಸ ಮಾಡ್ತಿರೋದೆಲ್ಲ ಫ್ರೆಂಡ್ಸೇ ಸರ್?
ತಾಳಿ 20.
ನೀವು ಇಲ್ಲಿ ಕೆಲಸ ಮಾಡ್ತಿರೋದೆಲ್ಲ ಫ್ರೆಂಡ್ಸೇನಾ ಹೇಗೆ ಅಂತ?
ಇಲ್ಲ ಮೇಡಮ್, ಕೆಲ್ಸಗಾರರು ಇದ್ದಾರೆ.
ಹಾಂ.
ನಾವು ಒಂದೇ ಫ್ಯಾಮಿಲಿ ಅವರು.
ಓಕೆ.
ನಮ್ಮ ಅಣ್ಣ, ನಾನು, ನನ್ನ ತಮ್ಮ ಎಲ್ಲರೂ ಕೆಲಸ ಮಾಡ್ತಾ ಇದೀವಿ.
ಹಾಂ. ಹ್ಞೂ. ಓಕೆ, ಕೆಲಸ ಮಾಡ್ಕೊಂಡು ಜೊತೆಗೆ ಈ ಹೋಟ್ಲ್ ಕೂಡ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್.
ಓಕೆ ಓಕೆ ಸರ್, ಏನಕ್ಕೆ ಸರ್ ಹೋಟ್ಲ್ ಥಾಟ್ ಯಾಕೆ ಬಂತು ಅಂತ?
ಹೋಟ್ಲು ತಾಟ್ ಎಲ್ಲರೂ ಏನೇ ಕೆಲಸ ಮಾಡೋದ್ ನಿಲ್ಸಿದ್ರು ಹೊಟ್ಟೆಗೆ ಊಟ ನಿಲ್ಸಲ್ವಲ್ಲ ಮೇಡಮ್.
ಹ್ಞೂ.
ಸೋಂಬೇರಿತಿ ತಂದಲ್ದಿರೋನು ಮೂರೊತ್ತು ಊಟ ಮಾಡ್ಲೇಬೇಕು. ಸೊ ಹಂಗಾಗಿ ಹೊಟ್ಟೆ ತುಂಬಲಿ ಅಂತ ಅಷ್ಟೇ. ಬಸ್ ಹೇಳಿ.
ನೀವು ಜಾಬಲ್ಲಿ ಇದ್ರಿ ಅಂತ ಹೇಳಿದ್ರಿ, ಜೊತೆಗೆ ಈಗ ಇಲ್ಲಿ ಫುಡ್ ಕೂಡ ತಯಾರು ಮಾಡಬೇಕು, ಹೇಗೆ ಸರ್ ಟೈಮಿಂಗ್ಸ್ ಮ್ಯಾಚ್ ಮಾಡ್ತಾ ಇದ್ರಿ ಏನು ಅಂತ, ಹೆಂಗ್ ತಯಾರಾಗ್ತಾ ಇದೆ,
ಹೌದು ಸರ್. ಮೇಡಮ್, ಅಟ್ ಪ್ರೆಸೆಂಟು ಕೆಲಸ ಮಾಡ್ಕೊಂಡೇ ಇದನ್ನ ನಡೆಸ್ತಾ ಇದೀವಿ.
ನಡೆಸ್ತಾ ಇದ್ದೀರಾ?
ಫುಡ್ ಎಲ್ಲ ನಮ್ಮ ಹುಡುಗರಿದ್ದಾರೆ ಮೇಡಮ್.
ಅವ್ರು ಮಾಡ್ಕೊಂಡು ಹೋಗ್ತಾರೆ.
ರುಬ್ಬೋದು, ಎಲ್ಲ ಅವರೇ ರೆಡಿ ಮಾಡ್ತಾರೆ.
ಹಾಂ ಹಾಂ ಹಾಂ. ಹ್ಮ್
ಅವ್ರು ರೆಡಿ ಮಾಡಿರೋದನ್ನ ಬಂದು ಹುಡುಗರಿಗೆ ಸಾಥ್ ಕೊಟ್ಕೊಂಡು, ನನಗೆ ಹುಡುಗರು ಸಾಥ್ ಕೊಟ್ಕೊಂಡು ಕೆಲಸ ಮಾಡ್ತಾ ಇರೋದು.
ಹಾ ಹಾ ಮಾಡ್ತಾ ಇದ್ದೀರಾ ಸರ್. ಈ ಐಟಮ್ಸ್ ಎಲ್ಲ ಎಲ್ಲಾರು ಅವರೇ ಮಾಡ್ತಾರ? ಏನಾದ್ರು ಚೆಫ್ ಏನಾದ್ರು ಇಟ್ಟಿದ್ದೀರಾ ಏನಂತ ಮಾಡಕ್ಕೆ?
ಮೇಡಮ್.
ಈಗ ರೈಸ್ ಆಗಿರ್ಬೋದು ಏನೆಲ್ಲ.
ಇದು ಎಲ್ಲಾರು ಹಾಕೊಡ್ತೀನಿ, ಒಂದೇ ನಿಮಿಷ. ಒಂದ್ ಮಸಾಲೆ ರೆಡಿ ಇದೆ, ಕೊಟ್ಬಿಡ್ಲಾ ಮೇಡಮ್? ಇದೇ ಆದಂತ ಒಬ್ಬೊಬ್ರು ಎಕ್ಸ್ಪರ್ಟ್ ಇದ್ದಾರೆ.
ಹ್ಮ್ ಹ್ಮ್
ರೈಸ್ ಬಾತ್ಗೆ ಒಬ್ರು ಎಕ್ಸ್ಪರ್ಟು, ದೋಸೆಗೆ ಒಬ್ರು ಎಕ್ಸ್ಪರ್ಟ್ರು, ಎಲ್ಲದಕ್ಕೂ ಒಬ್ಬೊಬ್ರು ಭಟ್ರಿದ್ದಾರೆ.
ಕಾಯ್ತಾರ ಹ್ಮ್ ಓಕೆ ಓಕೆ ಓಕೆ
ನಾವು ದೋಸೆ, ನಾನು ದೋಸೆ ಇಡ್ಲಿ ನೋಡ್ಕೊಂಡ್ರೆ ನಮ್ಮ ಬ್ರದರ್ ಒಬ್ರು ಇದ್ದಾರೆ, ಅವ್ರು ರೈಸ್ ಬಾತು ಐಟಮ್ ಎಲ್ಲ ಮಾಡ್ಕೊಡ್ತಾರೆ.
ಹಾ ಮಾಡ್ಕೊಡ್ತಾರೆ. ಓಕೆ.
ಅವ್ರಿಲ್ಲ ಅಂತಂದ್ರೆ ಭಟ್ರು ಇದ್ದಾರೆ, ಭಟ್ರು ಮಾಡ್ಕೊಡ್ತಾರೆ. ಬಸ್ ಹೇಳಿ
ಹಾ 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 ಸರ್, ಒಂದ್ ದಿನಕ್ಕೆ ಎಷ್ಟು ಇಡ್ಲಿ ಸೇಲ್ ಆಗುತ್ತೆ ಸರ್ ಇಲ್ಲಿ?
ಮೇಡಮ್. ಮಿನಿಮಮ್ 1,500 ಸೇಲ್ ಆಗುತ್ತೆ ಮೇಡಮ್, 1,500.
1.5 ಸಾವಿರ ಒಂದ್ ದಿನಕ್ಕೆ? ಓಕೆ
ಏ ನಿಮ್ಮಪ್ಪ
ಸರ್, ಎಷ್ಟೋ ಜನ ಜಾಬ್ ಮಾಡಿ ಈ ಒಂದು ಕೆಲ್ಸಕ್ಕೂ ಏನಾದರೂ ಬಿಸ್ನೆಸ್ ಮಾಡ್ಬೇಕಂದ್ರೆ ಎದುರ್ತಾರೆ, ಅದು ಸಕ್ಸಸ್ ಆಗುತ್ತೋ ಇಲ್ವೋ ಏನು ಅಂತ. ಅಂಥವ್ರಿಗೆ ನೀವೇನು ಹೇಳ್ತೀರಾ ಅಂತ? ಯಾಕಂದ್ರೆ ನೀವು ಈ ಫೀಲ್ಡಲ್ಲಿ ಇರೋದ್ರಿಂದ ನಿಮ್ಗೆ ಏನು ಅನ್ಸಿದೆ ಏನು ಹೇಳಿ ಸರ್. ಹಾ
ಕೆಲಸ ಕಲ್ತಿದ್ರೆ ಮಾತ್ರ ಹೋಟ್ಲು ಮಾಡೋದು ಬಹಳ ಸುಲಭ ಮೇಡಮ್.
ಹ್ಮ್
ಕೆಲಸ ಕಲೀಲಿಲ್ಲ ಅಂತಂದ್ರೆ ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗಿ ಕೆಲಸ ಮಾಡೋದು ಅಂತಂದ್ರೆ ತುಂಬಾ ಕಷ್ಟ ಇದೆ.
ಹ್ಮ್
ಅದರಲ್ಲೂ ಎರಡೆರಡು ಕಡೆ ಕೆಲಸ ಮಾಡೋದು ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಸಮುದ್ರದಲ್ಲಿ ಈಜು ಹೊಡೆದಷ್ಟು ಕಷ್ಟ ಅದು.
ತುಂಬಾ ಕಷ್ಟ. ಹೌದು ಹೌದು.
ಒಂದೇ ಕಡೆ ಕೆಲಸ ಮಾಡ್ಕೊಂಡೋದ್ರೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಇದ್ರ ಮೇಲೆ ಡಿಪೆಂಡ್ ಆದ್ರೆ ಇದ್ರ ಮೇಲೆ ಹೋಗ್ಬೋದು.
ಹಾ
ಎರಡೆರಡು ಕಡೆ ಕೆಲಸ ಮಾಡೋದ್ರಿಂದ ನಮಗ್ ಕೆಲಸ ಕೊಟ್ಟವರು ನಮ್ ಜೊತೆ ಕರೆಕ್ಟ್ ಆಗಿದ್ರು ಮಾತ್ರ ಸಾಧ್ಯ ಅದು.
ಹ್ಮ್ ಹೌದು ಹೌದು ಹೌದು.
ನಾವು ಹೋಗೋ ಟೈಮು ಬರೋ ಟೈಮು ಕರೆಕ್ಟಾಗಿ ಕ್ಯಾರಿ ಮಾಡ್ಬೇಕು.
ಹ್ಮ್ ಹ್ಮ್
ಅಲ್ಲಿ ಅವ್ರು ಕೊಟ್ಟಿರೋ ಕೆಲಸನೂ ಮುಗಿಸ್ಬೇಕು, ಇಲ್ಲಿ ನಂದು ಅನ್ನೋದೊಂದು ಜವಾಬ್ದಾರಿ ಬಿಸ್ನೆಸ್ ಇರುತ್ತಲ್ಲ, ಇದನ್ನು ಕ್ಯಾರಿ ಮಾಡ್ಬೇಕು.
ಹ್ಮ್ ಹ್ಮ್
ತುಂಬಾ ಕಷ್ಟ ಇದೆ, ಬಟ್ ಮಾಡ್ತೀನಿ ಅನ್ನೋ ಧೈರ್ಯ ಇದ್ರೆ ಮಾಡ್ಬೋದು ಮೇಡಮ್.
ಮಾಡ್ಬೋದು ಸರ್.
ತಗಪ್ಪ ಆಯಿಲ್ ಎಸ್ಸು.
ಈಗ ಕೆಲಸ ಮಾಡುವಾಗ, ಈ ಹೋಟೆಲ್ ಬಿಸ್ನೆಸ್ ಮಾಡುವಾಗ ಈಗ ನಿಮ್ ಜೊತೆ ಇರೋ ಹುಡುಗರು ಕೂಡ ಅಷ್ಟೇ ಸಪೋರ್ಟ್ ಇರ್ಬೇಕು.
ಹೌದು ಮೇಡಮ್.
ಅವ್ರಿಗೆ ಏನ್ ಹೇಳ್ತೀರಾ ಸರ್? ನಿಮ್ಮ ಹುಡುಗರ ಬಗ್ಗೆ ಏನ್ ಹೇಳ್ತೀರಾ? ಈಗ ಕೆಲವ್ರಿಗೆ ಎಂಪ್ಲಾಯ್ಸ್ ತುಂಬಾ ಕಷ್ಟ ಆಗ್ಬಿಟ್ಟಿರ್ತೈತೆ, ಹುಡುಗರೇ ಇರಲ್ಲ ಕೆಲಸ ಮಾಡಕ್ಕಂತ.
ಮೇಡಮ್ ನಮ್ಮ ಹುಡುಗ್ರ ಬಗ್ಗೆ ನಾನು ಹೇಳ್ಬೇಕು ಅಂತಂದ್ರೆ ಕೆಲಸ ಮಾಡ್ತಾರೆ ಮೇಡಮ್. ಹುಡುಗರೇ ಆಗ್ಲಿ, ನಮ್ಮ ಹತ್ರ ಇರೋ ಜನಗಳೇ ಆಗ್ಲಿ, ನಮ್ಮ ಹತ್ರ ಇರೋ ಇಬ್ರು ಹುಡುಗರು ಇದ್ದಾರೆ.
ಹ್ಮ್
ಆ ಇಬ್ರು ಹುಡುಗರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಕೆಲ್ಸದಲ್ಲೇ ಆಗ್ಲಿ, ಬೇರೆ ನಮ್ ಸಪೋರ್ಟಿವ್ ಆಗ್ಲಿ, ಎಲ್ಲದಕ್ಕೂ ಪ್ರಾಮಾಣಿಕವಾಗಿ ಅವ್ರೆ.
ಓಕೆ.
ಬೇರೆ ಕಡೆ ಹೆಂಗೆ ಅಂತ ಗೊತ್ತಿಲ್ಲ ಮೇಡಮ್. ನಾನು ನಮ್ಮ ಹುಡುಗರ ಮೇಲೆ ಡಿಪೆಂಡ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ನನ್ನ ಕೆಲಸ ಗೊತ್ತಿರೋ ಆಯ್ತಾರಪ್ಪ ಈ ಪಾರ್ಸಲ್ಗೆ ಕೆಲಸ ಗೊತ್ತಿರೋದ್ರಿಂದ ನಮ್ಮ ಹುಡುಗರ ಮೇಲೆ ನಾನು ಡಿಪೆಂಡ್ ಆಗಿರಲ್ಲ. ಬಸ್ ಹೇಳಿ ಫ್ಯಾಮಿಲಿ ಹ್ಞೂ ಅಕ್ಕ
ಹ್ಮ್ ಹಿಂಗಿರ್ಬೇಕು. ಹೌದು. ನಿಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗೆ ಸರ್? ಅವರು ಸಪೋರ್ಟಿವ್ ಇದಾರಾ ಹೇಗೆ?
ಮೇಡಮ್,
ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಸರ್ ಅದನ್ನ ಕೇಳೋದು.
ಫ್ಯಾಮಿಲಿ ಸಪೋರ್ಟ್ ತುಂಬಾ ಇದೆ ಮೇಡಮ್.
ಹಾ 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 ನೀವು ಜಾಬ್ ಮಾಡಿ ಜೊತೆಗೆ ಇದನ್ನು ಮಾಡೋ ಅವಶ್ಯಕತೆ ಇದೆಯಾ ಅಂತ ಏನಾದ್ರು ಕೇಳಿದ್ದು ಇದೆಯಾ ಮನೇಲಿ ಅಂತ?
ಕೇಳಿದ್ದಿದೆ, ಬಟ್ ಅವರು ಹುಡುಗರುಗಳಿಲ್ಲ ಅಂತ ಅಂದಾಗ ಬಂದು ಇಲ್ಲಿ ನಿಂತ್ಕೊಂಡು ನಮ್ಮ ಅತ್ತಿಗೆ ಆಗ್ಲಿ, ನಮ್ಮ ಅಣ್ಣ ಆಗ್ಲಿ, ನಮ್ಮ ಮನೆಯವರಾಗ್ಲಿ ಎಲ್ಲರೂ ಬಂದು ಹೆಲ್ಪ್ ಮಾಡ್ತಾರೆ ಮೇಡಮ್.
ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್
ಇದೇ ತರ ಇದನ್ನೇ ಮಾಡ್ಬೇಕು ಅಂತ ಏನಿಲ್ಲ, ಅಟ್ಲೀಸ್ಟ್ ಮನೆಯವ್ರು ಬಂದು ಪಾತ್ರೆ ತೊಳೆದ್ರು ತುಂಬಾ ಹೆಲ್ಪ್ ಆಗುತ್ತೆ ಅದು.
ಓಕೆ
ಸೊ ಹಂಗಾಗಿ ಎಲ್ಲದ್ರಲ್ಲೂ ಎಲ್ಲಾ ತರನು ಸಪೋರ್ಟ್ ಮಾಡ್ತಾರೆ ಮೇಡಮ್. ಒಂದ್ ನಾನೇನ್ ತಗೊಳ್ಳಿ ಕರಿಯಪ್ಪಣ.
ಸರ್, ಇವಾಗ ನಾವು ನೀವು ದೋಸೆಗೆ ನಂದಿನಿ ತುಪ್ಪ ಬಳಸೋದನ್ನ ನೋಡಿದ್ವಿ.
ಹೌದು
ಈ ಕಾನ್ಸೆಪ್ಟ್ ಯಾಕೆ ಸರ್ ಅಂತ?
ಈ ಕಾನ್ಸೆಪ್ಟ್ ಚೆನ್ನಾಗಿದೆ ಮೇಡಮ್ ಕ್ವಶನ್ ಇದು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ 1 ಲೀಟ್ರು ಊರ್ ಕಡೆ ಎಲ್ಲ ಸೇರು ಅಂತ ಹೇಳ್ತಾರೆ. ಒಂದು ಸೇರು ಬೆಣ್ಣೆ 100-120 ರೂಪಾಯಿ ಇರ್ಬೋದೇನೋ. ಅವಾಗೆಲ್ಲ 20 ರೂಪಾಯಿ ಕೂಲಿ.
ಹೌದೌದು,
ಒಂದು ಸೇರು ಬೆಣ್ಣೆ ತಿನ್ಬೇಕು ಅಂತಂದ್ರೆ ನಾವು 6 ತಿಂಗಳು ಕೆಲಸ ಮಾಡ್ಬೇಕು.
ಕೆಲಸ ಮಾಡ್ಬೇಕು.
ಸೊ ನನ್ನಂತೆಯವರು ಅವಾಗ ನಾನ್ ಪಟ್ಟಿರೋ ಕಷ್ಟ ಇವಾಗ ನನ್ನಂತವ್ರು ಯಾರು ಕಷ್ಟ ಪಡಬಾರ್ದಲ್ಲ. ಸೊ ಹಂಗಾಗಿ ತುಪ್ಪನಾದ್ರೂ ಸಿಗ್ಲಿ ಅವ್ರಿಗೆ, ಕರೆಕ್ಟ್ ಅಲ್ವಾ?
ಸೂಪರ್. ಹಾ, ಎಂತ ಮಾತು ಹೇಳಿದ್ರಿ ಸರ್.
ತಾಪ ಸಿಂಗಲ್ ಖಾಲಿ ಮೇಡಮ್. ಇದು Basavanagudi, Bengaluru, Sunkenahalli ward post office ಇದೆ.
ಹಾ, ಓಕೆ.
ಪೋಸ್ಟ್ ಆಫೀಸ್ ಎದುರುಗಡೆನೇ ಇದೆ ಮೇಡಮ್.
ಪೋಸ್ಟ್ ಆಫೀಸ್ ಎದುರುಗಡೆ ಇದೆ.
ಎವ್ರಿ ಸಂಡೇ ರಜಾ ಇರುತ್ತೆ.
ಸಂಡೇ ರಜಾ ಇರುತ್ತಾ ನೆಕ್ಸ್ಟು?
ಮಂಡೇ ಟು ಸ್ಯಾಟರ್ಡೆ 100ಕ್ಕೆ 100% ಸಿಗುತ್ತೆ ಮೇಡಮ್.
ಹಾಂ, ಸಿಗ್ತದೆ ಸರ್. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಅಂದ್ರಿ?
ಮೇಡಮ್ 6:30 7 ಗಂಟೆಯಿಂದ 10:30 11 ಗಂಟೆ madam.
ಹಾಂ, okay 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 sir, thank you sir, thank you.
ಹಾ, ನಿಂದೆ ಆಗ್ತಾ ಇದ್ದೀನಪ್ಪ. Thank you. 60 70 ಅಣ್ಣ 20.